ಸಾರಿ ಆವಾಗಲೇ ಕಾರಲ್ಲಿ ಕತ್ಲಲ್ಲಿ ವೀಡಿಯೋ ಮಾಡಬೇಕಾಯ್ತು ಕ್ಷಮೆ ಇರಲಿ ಬಟ್ ಅಪ್ಡೇಟ್ ಕೊಡಲೇಬೇಕಾಗಿತ್ತು ಯಾಕಂದರೆ ವಾಟ್ಸಪ್ಪಲ್ಲಿ ಒಂದು ಐದು ಸಾವಿರಕ್ಕೂ ಹೆಚ್ಚು ಜನ ಏನು ಅಪ್ಡೇಟ್ ಆಗಿದೆ ಆಗಿದೆ ಅಂತಂದರು ಸೊ ಹಂಗಾರಿ ಐ ಜಸ್ಟ್ ಆಪ್ ಮೈ ವೆಹಿಕಲ್ಸ್ ಆ್ಯಂಡ್ ಆವಾಗಲೇ ಕತ್ತಲಲ್ಲಿ ಅಪ್ಡೇಟ್ ಕೊಡಬೇಕಾಯ್ತು ಬಿಕಾಸ್ ಲಾಟ್ ಆಫ್ ಕಾಲ್ಸ್ ಬರ್ತಾ ಇತ್ತು ಅಪ್ಡೇಟ್ ಏನಾಗಿದೆ ಅಂತ ಒಂದು ಈ ಜನತಾ ಕಾಂಗ್ರೆಸ್ ಈ ಬಿ ಜೆ ಪಿ ಮೂರು ಪಕ್ಷ ಏನಿದ್ದಾರೆ ಒಂದು ತೀರ್ಮಾನ ಮಾಡ್ಕೊಂಡಿತ್ತು ಕಾಂಗ್ರೆಸ್ ಎಸ್ ಐ ಟಿ ರಚನೆ ಮಾಡಲ್ಲ ಆಪೋಸಿಷನ್ ಕೇಳಲ್ಲ ಜೆ ಡಿ ಎಸ್ ಅವರು ಇದ್ರ ಬಗ್ಗೆ ಮಾತಾಡಲ್ಲ ಅಂತ ಏನು ಈ ಕೊಲೆಗಳ ಬಗ್ಗೆ ಅವ್ರ ಒಂದೊಂದು ಗೊತ್ತಿತ್ತು ಸರ್ಕಾರದ ಕಲಿ ಪ್ರೆಷರ್ ಹಾಕಿಸಿ ಮಾಡಿಸುವಂತ ಹೋರಾಟಗಾರರು ಅಥವಾ ಆ ಗತ್ತಿರೋರು ಯಾರೋ ಮೂರು ಪಾರ್ಟಿಯವರು ಮೂರು ಪಾರ್ಟಿಯವರು ಕೇಳಲ್ಲ ಅಂದ್ಮೇಲೆ ಎಸ್ ಐ ಟಿ ಆಗದೆ ಇಲ್ಲ ಬಟ್ ಅವರ ಊಹೆ ಸುಳ್ಳಾಯ್ತು ಸಮಯಕ್ಕೆ ಕರೆಕ್ಟ್ ಆಗಿ ನಾವೆಲ್ಲ ನಾವೆಲ್ಲ ಸೇರ್ಕೊಂಡ್ರೆ ನೀವೆಲ್ಲ ಸಹಾಯ ಮಾಡಿದೆ ನಿಮ್ಮ ನಿಮ್ಮ ಪ್ರತಿಯೊಂದು ಮೆಸೇಜು ಕಮೆಂಟು ನಿಮ್ಮ ಆಕ್ರೋಶ ಜನರಲ್ ಇದ ಪಲ್ಸು ಆಮೇಲೆ ಇವರೆಲ್ಲ ಸಾಕಷ್ಟು ಪ್ರಯತ್ನ ಪತ್ರ ಈ ಒಂದು ಇಶ್ಯೂನ ಡೈವರ್ಟ್ ಮಾಡಲಿಕ್ಕೆ ಮಾದಾಯಿ ತಗೊಂಡ್ಬಂದ್ರು ಅಂದ್ರೆ ಇವತ್ತು ಅಷ್ಟೇ ದರ್ಶನ್ ವಿಚಾರ ದರ್ಶನ್ ವಿಚಾರನೂ ಅದೇ ತರ ಹೇಳ್ತಾ ಇದ್ರೆ ಇಟ್ಸ್ ಓಕೆ ನೋ ಪ್ರಾಬ್ಲಮ್ ರಮ್ಯಾ ಬೈದಿದ್ದನ್ನ ಅಥವಾ ಅವ್ನು ಚಾಕೋ ಇತ್ತಿದ್ದನ್ನ ಡೈವರ್ಷನ್ ಅಂತ ಹೇಳಕ್ ಹೋಗಲ್ಲ ಅದು ಕೂಡ ಇಟ್ಸ್ ಅ ಪಾರ್ಟ್ ಆಫ್ ಅವರ್ ಪ್ರೋಗ್ರಾಮ್ ಅದು ಅದು ಕೂಡ ಸಮಾಜದ ಒಂದು ಘಾತಕ ವಿಚಾರಣೆ ಅದಕ್ಕೆ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಡಕ್ಕೋಗಲ್ಲ ಸರ್ಕಾರ ಅವ್ರ ಮೇಲೆ ಕ್ರಮ ಮಾಡಲಿ ಇವತ್ತು ಸಡನ್ ಅಶೋಕ ಬಂದು ಅಲ್ಲಿ ನಮ್ಗೆ ಪ್ರೆಸ್ ಮೀಟ್ ಮಾಡ್ತಾನಂತಂದ್ರೆ ಇದು ಹಿಂದಿನ ಒಂದು ಸತ್ಯನ ನೀವು ಅರ್ಥ ಮಾಡಿಕೊಳ್ಬೇಕು ಈ ಮೂರು ಪಕ್ಷಗಳು ಗೊತ್ತಿತ್ತು ಎಸ್ ಟಿ ಆಗಲ್ಲ ಅಂತ ಇವರು ಮೂರು ಪಕ್ಷಗಳು ಗೊತ್ತಿತ್ತು ಈ ಕೊಲೆಗಳಿಗೆ ಯಾವುದೇ ರೀತಿಯ ಒಂದು ದಿಕ್ಸೂಚಿ ಸಿಗಲ್ಲ ಅಂತ ಈ ಕೊಲೆಗಳಿಗೆ ನ್ಯಾಯ ಸಿಗಲ್ಲ ಅಂತ ಈ ಮೂರು ಪಕ್ಷಗಳಿಗೆ ಗೊತ್ತಿತ್ತು ಆಮೇಲೆ ಇಂಟರ್ನಲ್ಲಿ ಮೂರು ಪಕ್ಷಗಳು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದಾರೆ ಸಮಯ ಸಮ ಈ ಕೊಲೆಗಾರರನ್ನ ಬಚಾವ್ ಮಾಡದೆ ಮೂರು ಪಕ್ಷಗಳ ಕೆಲಸ ನೈಂಟಿ ಪರ್ಸೆಂಟ್ ಆಫ್ ದಿಸ್ ಪೀಪಲ್ ಆರ್ ಸೋಲ್ಡ್ ಔಟ್ ಓಕೆ ಒಂದು ವಿಚಾರ ಮೂರು ಪಕ್ಷ ಚೆನ್ನಾಗಿ ಗೊತ್ತಿತ್ತು ಎಸ್ ಐ ಟಿ ಆಗಲ್ಲ ಬಿಡ್ರಿ ಅಲ್ಲೇನೋ ಒಂದು ಎಫ್ ಆರ್ ಆಯ್ತು ಅಂತಂದ್ರೆ ಆಮೇಲೆ ಇವರೆಲ್ಲ ಬಿಜೆಪಿ ಅವರೆಲ್ಲ ಅಪಪ್ರಚಾರ ಹೆಂಗ ಮಾಡುದು ಅಂತಂದ್ರೆ ಅವನ ಭೀಮನ ಎಲ್ಲಿಂದೋ ಬುಲ್ಡೇ ಎತ್ಕೊಂಡ್ ಬಂದಿದಾನೆ ನೋಡಿ ಬೇಕಾದ್ರೆ ತೋರಿಸು ಅಂತ ಹೇಳ್ದಾಗ ಅವ್ನು ತೋರಿಸೋದೇ ಇಲ್ಲ ಅಂತ ಬಟ್ ಆ ಆತರ ಆಗಲಿಲ್ಲ ಎಸ್ ಐ ಟಿ ರಚನೆ ಆಯ್ತು ಎಸ್ ಐ ಟಿ ರಚನೆ ಆಗೋದೇ ಇಲ್ಲ ಅಂತದನ್ನ ಎಸ್ ಐ ಟಿ ರಚನೆ ಮಾಡಿಸಿದ್ವಿ ಇಲ್ಲಿಂದ ಡೆಲ್ಲಿ ಅವ್ರಿಗೂ ಹೋಯ್ತು ಮ್ಯಾಟ್ರೂ ರಾಹುಲ್ ಗಾಂಧಿ ಅವ್ರಿಗೆ ಹೋಯ್ತು ಇನ್ ಅಂತಾರಾಷ್ಟ್ರೀಯ ಮಾಧ್ಯಮ ಒಳಗೋಯ್ತು ರಾತ್ರಿ ಮೂರು ಗಂಟೆಗೂ ಲೈವ್ ಮಾಡಿದೀವಿ ರಾತ್ರಿ ಹತ್ತನ್ನೊಂದು ಗಂಟೆಗೂ ಲೈವ್ ಮಾಡಿದೀವಿ ಬಟ್ ಸರ್ಕಾರನ ಬಿಡದೆ ಚೇಜ್ ಮಾಡಿದ್ದೀವಿ ರಾಷ್ಟ್ರೀಯ ಮಾಧ್ಯಮಗಳ ಕೈಲಿ ಮಾತಾಡ್ಸಿದ್ದು ಮಾತಾಡಿಸಿ ಆಲ್ಮೋಸ್ಟ್ ಎಲ್ಲಾ ಮಾಧ್ಯಮಗಳು ಧರ್ಮಸ್ಥಳದ ಈ ಇನ್ಸಿಡೆಂಟ್ ಬಗ್ಗೆ ಬಟ್ ಅವ್ರು ಯಾರ ಮೇಲೂ ಇಂಜೆಕ್ಷನ್ ತಗೊಂಡ್ಬರಕ್ಕೆ ಈ ವಿರೋಧಿಗಳಿಗೆ ಯಾರಿಗೂ ತಾಕತ್ತಿಲ್ಲ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಮೇಲೆ ಇವ್ರಿಗೆ ಇಂಜೆಕ್ಷನ್ ಯಾರ ಮೇಲೂ ತಗೊಂಬಂದಿಲ್ಲ ಎಲ್ಲ ಲೋಕಲ್ ಯೂಟ್ಯೂಬರ್ಸ್ ತಗೊಂಬಂದ್ರು ಇವರ ಊಹೆಗೂ ಮೀರು ಮೀರಿ ಜನರ ಆಕ್ರೋಶ ಜನರ ಪ್ರೆಷರು ಎಸ್ ಐ ಟಿ ರಚನೆಗೆ ಬಿತ್ತು ಕಾಂಗ್ರೆಸ್ ಸರ್ಕಾರ ಸರೆಂಡರ್ ಆಯ್ತು ಎಸ್ ಐ ಟಿ ರಚನೆ ಮಾಡ್ತು ವಿರೋಧ ಪಕ್ಷಗಳಿಗೆ ಹುಚ್ಚಿಟ್ಕೊಂಡ್ರು ಏಯ್ ಎಸ್ ಐ ಟಿ ಮಾಡಿಬಿಟ್ರಲ್ಲೋ ಸಿಕ್ಕಾಕೊಂಡ್ಬಿಡ್ತಾರೆ ನಮ್ ಗ್ಯಾಂಗು ಅನ್ನೋದು ಅಶೋಕನ ವಿಚಾರ ಆಮೇಲೆ ಸಮಾವ್ ನಮಗೆ ಬಂದ ವಿಚಾರ ವಿಚಾರ ಎಸ್ ಐ ಟಿ ದಬಾಯಿಸ್ಲಿಕ್ಕೆ ಇದೇ ಅಶೋಕನ್ ಟೀಮು ಕೆಲಸ ಮಾಡಿದ್ರು ವಿರೋಧ ಪಕ್ಷದವರು ಅಂದ್ರೆ ಏನು ಕೆಲಸ ಮಾಡಕ್ ಹೊಡಿ ಎಸ್ ಐ ತಾನೆ ನಿಮ್ ಪಾಡ್ ಇರಿ ಬಟ್ ಆದರೆ ಪ್ರತಿ ಒಂದು ಮೂಮೆಂಟ್ ಅನ್ನು ಕೂಡ ಪದೇ ಪದೇ ಕೆದಕಿ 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 ಏ ಮಲ್ಕೊಂಡಿದ್ದೀರಾ ಏನೋ ಯಾಕೋ ಬೆಳ್ತಂಗಡಿ ಯಾಕೆ ಆಫೀಸ್ ಮಾಡಿಲ್ಲ ಅಲ್ಲಿ ನಂಬರ್ ಯಾಕಿಲ್ಲ ಯಾಕೆ ಅಡ್ರೆಸ್ ಇಲ್ಲ ಎಸ್ ಐ ಟಿ ರಚನೆ ಆದ್ಮೇಲೆ ಇವತ್ತು ಆಕ್ಟಿವ್ ಮಾಡ್ಲಿಕ್ಕೆ ಎಸ್ ಐ ಟಿ ಕಳೆದ ಐದು ದಿವಸದಿಂದ ಕಾಡಿದಿವಿ ಸೊ ಇವತ್ತು ಆಕ್ಟಿವ್ ಆಗೋಯ್ತು ಯಾವ ವ್ಯಕ್ತಿನ ಡಮ್ಮಿ ಅಂತಂದ್ರೂ ಅವ್ನು ಕರ್ಕೊಂಡೋಗಿ ಯಾ ಎಲ್ಲಿ ತಗೊಂಡೋಗಿ ನೇತ್ರಾವತಿ ನದಿ ಪಕ್ಕದಲ್ಲಿರೋ ಕಾಡಲ್ಲೇ ಅವ್ನ ಎತ್ಕೊಂಡ್ ತಲೆ ಬುಲ್ಡೆನ ಆ ತಲೆ ಬುಲ್ಡೆ ಎಲ್ಲಿ ಎತ್ಕೊಂಡ್ ಬಂದಿದ್ದ ಆ ಸ್ಕೆಲ್ಡನ್ ಎಲ್ಲಿ ಎತ್ಕೊಂಡ್ ಬಂದಿದ್ದ ಜಾಗನ ತೋರಿಸ್ದ ಮಾರ್ಕಿಂಗ್ ಮಾಡಿದ್ರು ಮಜರ್ ಮಾಡಿದ್ರು ಇಟ್ಸ್ ನಾಟ್ ಓನ್ಲಿ ಅಬೌಟ್ ಅವ್ನು ಬುಳ್ಳೆ ತಗೊಂಡ್ ಬಂದಿದ್ದು ಇನ್ನು ಹದಿನೈದಿಂದ ಇಪ್ಪತ್ತು ಶವ ಹೂತಿರೋ ಜಾಗಗಳನ್ನ ತೋರಿಸದಂತೆ ಇಲ್ಲಿ ಊತಿದ್ದೀನಿ ಅಂತ ಅದಕ್ಕೆಲ್ಲ ಜಿ ಪಿ ಎಸ್ ಗಿ ಪಿ ಎಸ್ ತಗೊಂಡು ಅವುಗಳ್ನ ಕೂಡ ಮಾರ್ಕ್ ಮಾಡ್ಕೊಂಡಿದ್ರೆ ನಾವು ಈಗ ಕೋರ್ಟ್ಗೆ ಪರ್ಮಿಷನ್ ತಗೊಳ್ಬೇಕು ತಗೊಂಡೋಗಿ ಈ ಕೋರ್ಟ್ಗೆ ಹಾಕ್ಬೇಕು ನೀವು ಅನ್ಕೊಂಡಿರ ಇಷ್ಟು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಈ ಒಳ್ಳೆ ಕೆಲಸಕ್ಕೆ ಸಹಾಯವಾಗಿ ನಿಂತ್ಕೊಳ್ಬೇಕಾದಂತ ವಿರೋಧ ಪಕ್ಷದವರು ಇವತ್ ಯಾಕೆ ಪ್ರೆಸ್ ಮೀಟ್ ಮಾಡಿದ್ರು ಪಾಯಿಂಟ್ ಇವನ್ ಹೇಳ್ತಾನೆ ಅಶೋಕ ಪ್ರಗತಿ ಪರ್ರೋ ಲೇಯ್ ನಾ ಪ್ರಗತಿ ಪರ್ರೋ ಶಾ ಪರ್ರೋ ಒಟ್ನಲ್ಲಿ ಪರ್ರು ನಾವು ಯಾರು ಪರ್ರ್ರು ಕೊಲೆಯಾಗರ ಆಗಿರೋ ಪರ್ರ ನೀ ಯಾರು ಪರೋನಾ ನೀನ್ ಯಾರ ಪರ ಲೈ ನಿನ್ ಯಾಂಗ್ ಯಾರ ಪರ ರವಿ ಯಾರ ಪರ ಓಟಿ ರವಿ ಯಾರ ಪರ ವಿಶೇಷ ಭಟ್ ಯಾರ ಪರ ಕಿರಿಕೀರ್ತಿ ಯಾರ ಪರ ಪವರ್ ಟಿವಿ ರಾಕೇಶ್ ಶೆಟ್ಟಿ ಯಾರ ಪರ ಸೊ ನಾವು ಪ್ರಗತಿ ಪರ ನೀವು ಕೊಲೆಗಾರರ ಪರ ವಸೂಲಿ ಹಾಕೊಂಡು ಟೂ ಥಿಂಗ್ಸ್ ಮೆನ್ಷನ್ ಯೋರ್ ಇವನ್ ಎಸ್ ಐ ಡಿ ಫಾರಂ ಆದರೂ ಕೂಡ ಅದನ್ನ ಡಿಆಕ್ಟಿವೇಟ್ ಮಾಡಲಿಕ್ಕೆ ತುಳಿಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮೂರು ಪಕ್ಷದವರು ಮಾಡಿದರೆ ಆಮೇಲೆ ಉತ್ತೇಜನ ಕೊಟ್ಟರು ಬಟ್ ಆದರೆ ಜನಗಳ ಪ್ರೆಷರ್ ಯಾವ ಮಟ್ಟಕ್ಕಿತ್ತು ಅಂತಂದ್ರೆ ಎಸ್ ಐ ಟಿ ಫೀಲ್ಡ್ ಇಳಿಲೇಬೇಕಾದಂತ ಪರಿಸ್ಥಿತಿ ಆಯ್ತು ಇವತ್ತು ಇಳದ್ದೇ ಇಳಿತು ಇವತ್ತು ಸ್ಥಳ ಆಗಿದೆ ಹದಿನೈದಕ್ಕೂ ಹೆಚ್ಚು ಬೇರೆ ಬಾಡಿಗಳನ್ನ ಊತಿರೋ ಜಾಗವನ್ನ ತೋರಿಸಿದಾನೆ ಅದು ಕೂಡ ಕಂಪ್ಲಯನ್ಸ್ ಆಗಿದೆ ಕಂಪ್ಲಯನ್ಸ್ ಅಂತಂದ್ರೆ ದೇವ್ ಸ್ಟಾರ್ಟರ್ಡ್ ಮಾರ್ಕಿಂಗ್ ಇಟ್ ಅಂಡ್ ಅದ್ರದ ಅದರದ ಜೋಗ್ರಫಿಕಲ್ ಇಲ್ಲಿ ಹಾಕಿದ್ದಾರೆ ಅಂತೇಳಿ ಅವ್ರು ಮಾರ್ಕಿಂಗ್ ಮಾಡಿಕೊಂಡು ಈಗ ಕೋರ್ಟ್ ಸಬ್ಮಿಟ್ ಮಾಡ್ತಾರೆ ಕೋರ್ಟ್ ಇಂದ ಎಕ್ಸುಮಿನೇಷನ್ ಆರ್ಡರ್ ಸಿಕ್ತಂದ್ರೆ ಫಸ್ಟ್ ಒಂದು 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 ಚನಿಖೆ ಬಿತ್ತು ಎಕ್ಸುಮೇಷನ್ ಮಾಡಕ್ಕೆ ಬರ್ದಿಟ್ಕೊಳ್ಳಿ ಅದನ್ನ ಸ್ಟಾಪ್ ಮಾಡಕ್ಕೆ ಇವರೆಲ್ಲ ಪ್ರಯತ್ನ ಪಟ್ಟರು ಅದು ಸ್ಟಾಪ್ ಆಗಲ್ಲ ಅನಿಸ್ತಾ ಇದೆ ಬಟ್ ಒಂದಂತೂ ನಮ್ಗೆ ಅರ್ಥ ಆಗ್ತಾ ಇರೋದೇನು ಅಂತಂದ್ರೆ ಈ ವಿರೋಧ ಪಕ್ಷದ ಬಿಜೆಪಿ ಅಶೋಕ ಆಂಡ್ ಗ್ಯಾಂಗು ಒಂದು ಐ ಟಿ ಮಾಡದೆ ಇದನ್ನು ಮುಚ್ಚಕಕ್ಕೆ ಪ್ರಯತ್ನ ಬಿದ್ರು ಎಸ್ ಐ ಟಿ ಅವರ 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 ಕೈ ಮೀರಿ ದೊಡ್ಡ ಮಟ್ಟಕ್ಕೆ ಹೋಯ್ತು ಎಸ್ ಐ ಟಿ ರಚನೆ ಹಾಗೆ ಆಯ್ತು ಮಾಡ್ಸೇ ಮಾಡಿಸಿದ್ವಿ ಅದು ಅವನೊಬ್ಬ ವಿರೋಧ ಪಕ್ಷದ ನಾಯಕನಲ್ಲ ನಾನು ವಿರೋಧ ಪಕ್ಷದ ನಾಯಕ ಅಲ್ಲ ನೀವ್ಯಾರೋ ವಿರೋಧ ಪಕ್ಷದ ಅಲ್ಲ ನೀವ್ ಯಾರು ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ ಸಾಮಾನ್ಯ ಜನ ಸೇರ್ಕೊಂಡು ಧ್ವನಿಯಾಗಿ ಒಗ್ಗಟ್ಟಾಗಿ ಒಂದು ಗಟ್ಟಿ ಧ್ವನಿ ಮಾಡಿ ಮಾಧ್ಯಮಗಳ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ವಿ ವೆನ್ ಶೋರ್ಡ್ ಎಸ್ ಐ ಡಿ ವಾಸ್ ಫಾರ್ಮ್ಡ್ ಫಾರ್ ದ ಜಸ್ಟಿಸ್ ತದನಂತರ ಹುಟ್ಟಿ ಎಸ್ ಐ ಡಿ ಎಸ್ ಐ ಡಿ ಏನೋ ಫಾರ್ಮ್ ಆಯಿತು ಎಸ್ ಐ ಟಿ ನಲ್ಲಿ ಅಲ್ಲೂ ಕೂಡ ತಕರಾರುಗಳು ಬಂತು ಏ ನಾನು ಎಸ್ ಐ ಟಿ ನಲ್ಲಿ ಇರಲ್ಲ ಅವರೆಲ್ಲ ಪ್ರೆಷರ್ ಜಾಸ್ತಿ ಅಂತೇಳಿ ಅಲ್ಲೂ ಕೂಡ ಒಂದು ಏಳು ಇಬ್ಬರು ಮೂರು ಜನ ಕೈ ಬಿಡಕ್ ಬದ್ರು ಬಟ್ ಅಲ್ಲೂ ಕೂಡ ಪ್ರೆಷರ್ ಆಯ್ತು ಯಾರೋ ಆ ಮುಚ್ಕೊಂಡು ಆ ಏನೋ ಧರ್ಮಸ್ಥಳಕ್ಕೆ ಹೋರು ಧರ್ಮಸ್ಥಳಕ್ಕೆ ಹೋದ್ರು ಆಟ ಆಡ ಸುಚ್ಕೊಂಡ್ರು ಮಂಗ್ಳೂರ್ಗೆ ಹೋಗೋದಂತೆ ರಾತ್ರಿ ಇವತ್ತು ಮಂಗ್ಳೂರ್ ಮಲ್ಕೊಂಡದಂತೆ ಮತ್ತೆ ವಾಪಸ್ ಬರೋದಂತೆ ನಾಲ್ಕೈದು ದಿವಸ ಮಾಡಿದ್ರು ಆಮೇಲೆ ಅದ್ರ ಮೇಲೆ ಪ್ರೆಷರ್ ಹಾಕಿದ್ದಕ್ಕೆ ಸತತ ಹದಿನೈದು ಹದಿನಾರು ಗಂಟೆ ಅವನನ್ನ ವಿಚಾರಣೆ ಮಾಡಿ ಭೀಮನ ವಿಚಾರಣೆ ಮಾಡಿ ಇವತ್ತು ಫೀಲ್ಡ್ ಇಳಿದ್ರು ಇವತ್ತು ಫೀಲ್ಡ್ ಅಲ್ಲಿ ಎಲ್ಲಿಂದ ಎತ್ಕೊಂಡ್ ಬಂದ ಸ್ಕೆಲಿಟನ್ ಅದನ್ನ ಹೇಳಿದಾನೆ ಆ ಮಜ್ಜರನ್ನ ಮಾಡಿದ್ದಾರೆ ಡಿಪ್ಲಾಯ್ಡ್ ಮೋರ್ ದನ್ ನಾ ನಾಲ್ಕು ಐದು ಪ್ಲಾಂಟೂನ್ ಹಾಕಿದಾರಂತೆ ವಿತ್ ಎ ಕೆ ಫೋರ್ಟಿ ಸೆವೆನ್ ಅದೇ ಎಸ್ ಎಲ್ ಆರ್ ಎಲ್ ಎಂ ಜಿಗಳನ್ನ ಕೊಟ್ಟು ಅಲ್ಲಿ ಈಗ ಕಾಡು ನಾವು ಹೇಳದ ಹಾಗೇನೆ ಹಾವ್ ಸೆಕ್ಯೂರ್ಡ್ ಏನೋ ಆ ಆ ಎಂಟೈರ್ ಏನೋ ಬಾಡಿಗಳನ್ನ ಊತಿದ್ದ ಜಾಗನ ಸೆಕ್ಯೂರ್ ಮಾಡಿದ್ದಾರೆ ಸೀಲ್ ಮಾಡಿದ್ದಾರೆ ನಾವು ಹೇಳಿದ್ವಲ್ಲ ಸೀಲ್ ಮಾಡಬೇಕು ಅಂತ ಸೀಲ್ ಮಾಡಿದ್ದಾರೆ ದೇ ಹಾವ್ ಸೀಲ್ಡ್ ದ ಏರಿಯಾ ಆಫ್ ಕ್ರೈಮ್ ಎಣಗಳನ್ನ ಊತ ಜಾಗವನ್ನ ಸೀಲ್ ದೇ ಹಾವ್ ಡಿಪ್ಲಾಯ್ಡ್ ದ ಸೆಕ್ಯೂರಿಟಿ ಕೂಡ ಹೇಳಿದ್ವಿ ಅಡಿಷನಲ್ ಸೆಕ್ಯೂರಿಟಿ ತಗೊಂಬಂದ ಹಾಕಬೇಕು ವಿತ್ ಅ ಗನ್ ಮ್ಯಾನ್ ವಿ ಹ್ಯಾವ್ ಟು ಸೀಲ್ ದ ಏರಿಯಾ ದರಿಯಾ ಡನ್ ಇಟ್ ಆಮೇಲೆ ಇವತ್ತು ಬರೀ ಅವನು ಊತ ಅವನು ಊತ ಹಾಕಿದ್ದ ಅವನು ಅವನು ಎತ್ಕೊಂಬಂದಿದ್ದಲ್ಲ ಬೇರೆ ಎಲ್ಲೆಲ್ಲಿ ಊತ ಹಾಕಿದ್ದಾನೆ ಒಂದು ಹತ್ತರಿಂದ ಹದಿನೈದು ತೋರಿಸಿದಾನೆ ಓಕೆ ದಿಸ್ ಪೀಪಲ್ ಅವ್ ರೆಕಾರ್ಡ್ ಅಡ್ ಇಟ್ ಅದನ್ನ ಮಾರ್ಕ್ ಮಾಡಿ ಮಾಡ್ಕೊಂಡಿದ್ದಾರೆ ಅದರ ಡೀಟೇಲ್ಸ್ ನ ಸ್ಯಾಟಿಸ್ಫ್ಯಾಕ್ಚರಿ ಅಪೀಲನ್ನು ಕೋರ್ಟ್ ಮುಂದೆ ಹಾಕ್ತಾರೆ ಕೋರ್ಟ್ ಅದನ್ನು ಪರಿಗಣಿಸಿ ಆದೇಶ ಮಾಡುತ್ತೆ ಐ ಮೀನ್ ಬಾಡಿಗಳನ್ನ ಹೊರಗಡೆ ಹೊರಗಡೆ ತೆಗಿಲಿಕ್ಕೆ ಅದನ್ನು ಎಕ್ಸುಮೇಷನ್ ಅಂತಾರೆ ಸೊ ಎಕ್ಸುಮಿನೇಷನ್ ಪ್ರೋಸೆಸ್ಗೆ ಕೋರ್ಟ್ ಆದೇಶ ಆಗಿದ ತಕ್ಷಣ ಮತ್ತೆ ಫೀಲ್ಡ್ಗಳ ಆ ಆ ಎಣಗಳನ್ನು ಹೊರಗಡೆ ತೆಗಿತಾರೆ ಬರೀ ಇದಲ್ಲ ಅವನ ಪ್ರಕಾರ ಸಾವಿರಕ್ಕೂ ಹೆಚ್ಚು ನಮಗಿರೋ ಮಾಹಿತಿ ಪ್ರಕಾರ ಮೂರು ಸಾವಿರಕ್ಕೂ ಹೆಚ್ಚು ಎಣಗಳನ್ನ ಇವನು ಊತ್ತಿದ್ದಾನೆ ಇಟ್ ಈಸ್ ನಾಟ್ ಥೌಸಂಡ್ ಅವನಿಗೆ ಲೆಕ್ಕಾಚಾರ ಕೂಡ ಗೊತ್ತಿಲ್ಲ ದಟ್ಸ್ ಅ ಬಿಗ್ಗೆಸ್ಟ್ ಪ್ರಾಬ್ಲಮ್ ಅವನು ಉತ್ತಿರೋ ಅಂತ ಹೆಣಗಳು ಮೂರ್ ಸಾವಿರಕ್ಕೂ ಹೆಚ್ಚು ಅನ್ನೋದೊಂದು ಮಾಹಿತಿ ಇದೆ ಅಲ್ರಿ ನಾವಿಷ್ಟೆಲ್ಲ ಇಷ್ಟೆಲ್ಲ ಸತ್ತಿರ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಒಟ್ಟೆಗೆ ಕಸ ತಿನ್ನ ಗೊಬ್ಬರ ತಿನ್ನೋ ವಿರೋಧ ಪಕ್ಷದವರು ಪ್ರೆಸ್ ಮೀಟ್ ಮಾಡಿ ಕೊಲೆಗಾರರ ಪರವಾಗಿ ಇನ್ಫ್ಲುಯೆನ್ಸ್ ಮಾಡ್ತಾರೆ ಮಾಧ್ಯಮದ ಮುಖಾಂತರ ಇವ್ರುಗಳಿಗೆ ಯಾವ್ದ್ರಲ್ಲಿ ಪೂಜೆ ಮಾಡ್ತೀರಾ ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಶೋಕ ಅಂಡ್ ಟೀಮ್ ಗೆ ನೀವು ಯಾವ್ದ್ರಲ್ಲಿ ಪೂಜೆ ಮಾಡ್ತೀರಾ ನೀವೇ ಡಿಸೈಡ್ ಮಾಡ್ಕೊಳ್ಳಿ ಒಬ್ಬ ಸಾಮಾನ್ಯ ಮನುಷ್ಯರು ಸರ್ಕಾರದ ಮೇಲೆ ಪ್ರೆಷರ್ ಹಾಕಿ ಎಸ್ ಐ ಟಿ ರಚನೆ ಮಾಡಿ ಎಸ್ ಐ ಟಿನ್ ತಗೊಂಬಂದು ಆ ಭೀಮನ ಕಂಪ್ಲೇಂಟ್ ಗೆ ಉತ್ತೇಜನ ತುಂಬಕ್ಕೋಸ್ಕರ ಬರೀ ಭೀಮನ್ ಕೈಯಲ್ಲಿ ಅಥವಾ ಯಾರೋ ನಾಲ್ಕು ಜನ ಆ ಲಾಯರ್ಸ್ ಕೈಯಲ್ಲಿ ಆಗ್ತಾ ಇರ್ಲಿಲ್ಲ ಫೀಲ್ಡ್ ಗೆ ಇಳಿದಿದ್ದು ಸಾರ್ವಜನಿಕರು ಧ್ವನಿ ಎತ್ತಿದ್ದು ಈ ಸಮೂಹ ಆರು ಕೋಟಿ ಕನ್ನಡದ ಸಮೂಹ ನಾವು ಪ್ರಗತಿಪರ್ರಂತೆ ನಾವೇನ್ ಟೆರರಿಸ್ಟ್ಗಳ ಇವ್ರು ಯಾರು ನಾವು ಹೆಣ್ಣು ಮಕ್ಕಳ ಪ್ರಾಣ ಹೋಗಿರೋದಕ್ಕೆ ನ್ಯಾಯ ಕೊಡು ಅಂತ ಕೇಳಿದ್ರೆ ಇವನು ಪ್ರಗತಿಪರರು ಒಳ್ಳೆ ಟೆರರಿಸ್ಟ್ ತರ ಹೇಳ್ತಾನೆ ಇವ್ರು ಕೊಲೆಗಾರ ಪರವಾಗಿ ನಿಂತವ್ರಲ್ಲ ಈ ವಿಶೇಷ ಭಟ್ಟ ಪವರ್ ಟಿವಿ ರಾಕೇಶ ಇವನ್ ಯಾರೋ ಕಿರಿಕೀರ್ತಿ ಅವನ್ ಯಾರೋ ವಸಂತ ಗಿಳಿಯಾರು ಇವ್ ಇವರು ಎಂಟೈರ್ ಆಪೋಸಿಷನ್ ಅವರು ರೆಸ್ಕ್ಯೂ ಮಾಡಕ್ಕೆ ಆಪೋಸಿಷನ್ ಹತ್ರ ಎರಡು ಆಪ್ಷನ್ ಇದೆ ಈ ಕೇಸನ್ನ ಮುಚ್ಚಾಕ್ಲಿಕ್ಕೆ ಈ ಕೇಸನ್ನ ದಿಕ್ಕು ತಪ್ಪಿಸಲಿಕ್ಕೆ ಎರಡು ಆಪ್ಷನ್ ಇದೆ ಒಂದು ಐ ಟಿ ಬಗ್ಗೆ ಅಪಪ್ರಚಾರಗಳನ್ನ ಮಾಡಿದೆ ಈ ರೀತಿ ಹಿಂದೂ ಮುಸ್ಲಿಮ್ ಅಂತ ಅಪಪ್ರಚಾರ ಮಾಡಿ ಒಂದು ಅದ್ರಲ್ಲಿ ಅವ್ರು ಸಕ್ಸಸ್ಫುಲ್ ಆಗಲ್ಲ ಇವತ್ತೇ ಅಶೋಕ ಫುಲ್ ನೈಂಟಿ ಪೋಟ್ಕೊಂಡು ಮಲ್ಕೊಂತಾನೆ ನನ್ ಚೆನ್ನಾಗಿ ಗೊತ್ತಿದೆ ಅವನ ಕೈಯಲ್ಲಿ ಕ್ರಾಕ್ ಮಾಡಕ್ ಆಗಲ್ಲ ಒಂದು ಎರಡನೇ ಪಾಸಿಬಿಲಿಟಿ ಏನಂತಂದ್ರೆ ವಾಟ್ ಇಸ್ ಸೆಕೆಂಡ್ ಪಾಸಿಬಿಲಿಟೀಸ್ ಅಂದ್ರೆ ಈ ಕೇಸಲ್ಲಿ ದಿಕ್ತಪ್ಸಕ್ಕೆ ಮಾಡ್ತಾರೆ ಅವರು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬಿಜೆಪಿ ಇದೆ ಈ ಅವರು ಡೆಫಿನೆಟ್ಲಿ ಮಾಡೇ ಮಾಡ್ತಾರೆ ಯಾಕೆ ಅಂತಂದ್ರೆ ಆ ಆರೋಪಿಗಳ ಹತ್ರ ಬೇಜಾನ್ ಮಿಂಡ್ರ್ ಕೊಟ್ ಕಾಸಿದೆ ಸಾವಿರಾರು ಕೋಟಿ ಕಾಸಿದೆ ಈ ಇವುಗಳಿಗೆ ಬಿಸಾಕ್ತಾರೆ ಬಿಸ್ಕೆಟ್ ಬ್ರೀಫ್ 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 ಕೇಸ್ ಬಿಸ್ ಒಂದು ಪಾಸಿಬಿಲಿಟಿ ಅಕಸ್ಮಾತ್ ಇದೇ ಸ್ಪೀಡ್ ಅಲ್ಲಿ ಹೋಯ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆರೋಪಿಗಳನ್ನ ದೇಶ ಬಿಡ್ಲಿಕ್ಕೆ ಇದೇ ಅಶೋಕ ಇದೇ ಬಿಜೆಪಿಯರು ಎಲ್ಪ್ ಮಾಡ್ತಾರೆ ಬರ್ದಿಟ್ಕಳಿ ದೇ ವಿಲ್ ಹೆಲ್ಪ್ ಆರೋಪಿಗಳನ್ನ ದೇಶ ಬಿಟ್ಟು ಹೋಗ್ಲಿಕ್ಕೆ ಖಂಡಿತವಾಗಿ ಎಲ್ಪ್ ಮಾಡ್ತಾರೆ ಒಂದು ಎಸ್ಐ ಟಿ ಬಗ್ಗೆ ಅಪಪ್ರಚಾರ ಮಾಡಿ ಎಸ್ಐ ಟಿ ನ ಡ್ಯಾಮೇಜ್ ಮಾಡೋಕ್ಕೆ ಒಂದು ಪ್ರಯತ್ನ ಇದೆ ಬಟ್ ಇವತ್ತು ಅಶೋಕ ಅಂಡ್ ಟೀಮ್ಗೆ ಬ್ಯಾಕ್ ಫೈರ್ ಆಗಿದೆ ಖಂಡಿತವಾಗಿ ಇದ್ರ ಬಗ್ಗೆ ಮೇಲೆ ಅವ್ರ ತಲೆ ಕೆಡಿಸ್ಕೊಳಲ್ಲ ಯಾಕೆ ಅಂತಂದ್ರೆ ಜನ ಆಲ್ರೆಡಿ ಕ್ಯಾಕರ್ಸ್ ಕ್ಯಾಕರ್ಸ್ ಉಗಿತಾ ಇದಾರೆ ಅಶೋಕನ ಯಾಕಂದ್ರೆ ಎಸ್ ಐ ಟಿ ಅವನೇನ್ ಮಾಡ್ಸಿಲ್ಲ ಎಸ್ ಐ ಟಿನ ಆಕ್ಟಿವೇಟ್ ಅವನೇನ್ ಮಾಡಿಲ್ಲ ಆಮೇಲೆ ಅವನ ಅವ್ನು ಯಾರು ಕಂಪ್ಲೇಂಟ್ ಕೊಟ್ಟಿದ್ದ ಅವನ್ ಬಂದ ತೋರಿಸ್ದ ಇನ್ನೂ ಅದನ್ನ ಹತ್ತಿಂದ ಅದನ್ನ ಎಲ್ಲಾ ಊತ ಹಾಕಿರೋದು ನೇತ್ರಾವತಿ ಅಕ್ಕಪಕ್ಕದಲ್ಲೇ ಅವ್ನು ಊತ ಹಾಕವನೇ ಸೊ ಎಂಟೈರ್ ಏರಿಯಾನ ಸೀಲ್ ಮಾಡ್ಬೇಕಾಗಿದೆ ಮಾಡಿದ್ದಾರೆ ಈಗ ಆರೋಪಿಗಳಿಗೆ ಅಥವಾ ಯಾರ ಮೇಲೆ ಗುಮಾನಿ ಇದೆ ಅವ್ರ ಹತ್ರ ಎರಡು ಪಾಸಿಬಿಲಿಟೀಸ್ ಇದೆ ಒಂದು ಸರೆಂಡರ್ ಆಗಿ ಜೈಲ್ಗೆ ಹೋಗೋದು ಇದು ಇದು ಎಸ್ಟಾಬ್ಲಿಷ್ ಮಾಡ್ತಾ ಇಲ್ಲ ದೇಶ ಬಿಟ್ಟು ಓಡೋಗೋದು ದೇಶ ಬಿಟ್ಟು ಓಡೋಗಬೇಕು ಅಂದ್ರೆ ಅವ್ರ ಹತ್ರ ಸಾಕಷ್ಟು ದುಡ್ಡಿದೆ ಏನು ಏನ್ ಮಾಡೋದು ಮೋಸ್ಟ್ ಪಾಬ್ಲಿ ಅದಕ್ಕೆಲ್ಲ ರೂಟ್ ಹುಡುಕಿರ್ತಾರೆ ಒಂದು ಪಾಸಿಬಿಲಿಟೀಸು ಎರಡನೇ ಪಾಸಿಬಿಲಿಟೀಸ್ ಕೇಂದ್ರ ಸರ್ಕಾರ ಬಿಜೆಪಿ ಇರೋದ್ರಿಂದ ಬಿ ಇವನು ಅಶೋಕ ಅಂತ ಇರೋದ್ರಿಂದ ಖಂಡಿತವಾಗಿ ಅವರು ದೇಶ ಬಿಟ್ಟು ಹೋಗೋ ಮ್ಯಾಕ್ಸಿಮಮ್ ಚಾನ್ಸಸ್ ಇದೆ ಅಂತ ನನಗನ್ನಿಸ್ತಾ ಇದೆ ನನ್ನ ಒಳ ಮನಸ್ಸು ಅನ್ನಿಸ್ತಾ ಇದೆ ಅಥವಾ ಸರೆಂಡರ್ ಆಗ್ಬಹುದು ಅಥವಾ ಅರೆಸ್ಟ್ ಮಾಡ್ಬೋದು ಅನ್ನೋ ಪಾಸಿಬಿಲಿಟಿ ನೋಡಿದ್ರೆ ಐ ಡೋಂಟ್ ಥಿಂಕ್ ಸೊ ಅವರು ಅರೆಸ್ಟ್ ಆಗೋರಿಗೆ ಇರ್ತಾರೆ ಅಂತ ನನಗೆ ಯಾವುದೇ ನಂಬಿಕೆ ಅಂತೂ ಖಂಡಿತ ಇಲ್ಲ ಅಂತ ಹೇಳುತ್ತಾ ವಾಟ್ ಎವರ್ ಇಟ್ ಇಸ್ ದರ್ ಒಂದು ಡೀರೇಲ್ ಮಾಡಲಿಕ್ಕೆ ವಿರೋಧ ಪಕ್ಷ ಕೈ ಕೊಟ್ಕೊಂಡು ಕೂತ್ಕೊಂಡಿದೆ ನೀವು ಯಾರು ನೀವು ಯಾರೋ ಅಶೋಕನ ಮಾತು ಕೇಳಲ್ಲ ಅಂತ ಗೊತ್ತು ಯಾಕಂದ್ರೆ ಅಶೋಕ ಎಸ್ ಐ ಟಿ ರಚನೆ ಮಾಡಲಿಲ್ಲ ಇವತ್ತು ಇಲ್ಲಿವರೆಗೂ ಆಕ್ಟಿವೇಟ್ ಆಗಿರೋದು ಎಲ್ಲ ಸಾಮಾನ್ಯ ಜನರ ಪ್ರೆಷರು ನಮ್ಮಂತವರ ಗಟ್ಟಿ ಧ್ವನಿ ಒಂದಷ್ಟು ಜನರ ವಿಡಿಯೋಸ್ ಒಂದಷ್ಟು ಜನ ಮೇಲೆ ಓ ಎಸ್ ಮುನ್ನೂರ ಮೂವತ್ತೊಂಬತ್ತು ಜನ ಮೇಲೆ ಸ್ಟೇ ಆರ್ಡರ್ ತಗೊಂಬಂದು ಎಕ್ಸ್ಪರ್ಟ್ ಸ್ಟೇ ಆರ್ಡರ್ ತಗೊಂಬಂದು ಮಾಡ್ತಾ ಇದಾರೆ ಇವತ್ತು ಹಿಯರಿಂಗ್ ಇತ್ತು ಆ ಓ ಎಸ್ ಇವತ್ತು ಅಬ್ಜೆಕ್ಷನ್ಗೆ ಅವತ್ತು ನಮ್ಮವರು ಕೂಡ ಎ ಪಿ ರಂಗನಾಥ್ ಮತ್ತೆ ಪ್ರದೀಪ್ ಸಾಕಷ್ಟು ಜನ ಅಪಿಯರ್ ಆದ್ರು ಆ ಆ ಸಿವಿಲ್ ಸೂಟ್ಗೆ ಒಂದಂತೂ ನಿಜ ಇದೇ ಸ್ಪೀಡ್ ಅಲ್ಲಿ ಇದೇ ಟ್ಯಾಲೆಂಟ್ ಅಲ್ಲಿ ಎಸ್ ಐ ಟಿ ಹೋದ್ರೆ ಖಂಡಿತವಾಗಿ ವಿತ್ ಇನ್ ಫಿಫ್ಟೀನ್ ಡೇಸ್ ವಿತ್ ಇನ್ ಫಿಫ್ಟೀನ್ ಡೇಸ್ ಆರೋಪಿಗಳಿಗೆ ಬೇಡಿ ಹಾಕ್ಬೋದು ಅವ್ರಿಗೆ ಹ್ಯಾಂಡ್ ಕಫ್ ಹಾಕಿ ಜೈಲಿಗೆ ಕರ್ಕೊಂಡ್ ಬಿಡಬಹುದು ಇದೇ ಸ್ಪೀಡು ಇದೇ ಟ್ಯಾಲೆಂಟು ಇದೇ ಇಂಟಗ್ರಿಟಿನ ಎಸ್ ಐ ಟಿ ಮೇಂಟೈನ್ ಮಾಡಿದ್ರೆ ಅವನು ಯಾರು ಕಂಪ್ಲೇಂಟ್ ಕೊಟ್ಟಿದ್ನೋ ಅವನು ಅವನು ಊತ ಹಾಕಿದ ಬಾಡಿನೂ ಕೂಡ ನೇತ್ರಾವತಿ ಪಕ್ಕದಲ್ಲೇ ಅಂತ ಆ ಕಾಡಲ್ ಅಂತ ತೋರಿಸಿದಾನೆ ಅದನ್ನು ಕೂಡ ಮಾಜರ್ ಮಾಡಿ ಸೀಲ್ ಮಾಡಿದ್ದಾರೆ ಈಗ ರೆಹಬಾತ್ ಹತ್ತದೈದು ಜನಗಳು ಹುಡು ಜಾಗ ಹುಡ್ಕಿದಾನೆ ಅವನು ಹೇಳೋದು ಸಾವಿರಕ್ಕೂ ಹೆಚ್ಚು ಅಂತ ಬಟ್ ಆಲ್ರೆಡಿ ಹದಿನೈದನ್ನ ತೋರಿಸಿದನ ಈಗ ಹದಿನೈದಕ್ಕೆ ಕೋರ್ಟಿನ ಆದೇಶ ತಗೊಂಬಂದು ಎಕ್ಸಿಮಿಷನ್ ಮಾಡಬೇಕಾಗತ್ತೆ ಒಂದಷ್ಟು ವಾರ ಸಮಯ ಹಿಡಿಬಹುದು ಬಟ್ ಒಂದಂತೂ ನಿಜ ಒಂದಂತೂ ನಿಜ ಆಪೋಸಿಷನ್ ಅವರು ಎಸ್ಐ ಟಿ ನ ಈ ತನಿಖೆನ ಡಿರೇಲ್ ಮಾಡಲಿಕ್ಕೆ ಅವ್ರು ಸಕಲ ಪ್ರಯತ್ನಗಳನ್ನ ಮಾಡ್ತಾ ಇದಾರೆ ಬಟ್ ಯಾರು ಜನ ಅವ್ರ ಮಾತು ಕೇಳ್ತಾ ಇಲ್ಲ ಅಶೋಕನ್ ಮಾತು ಬಿಜೆಪಿಯ ಮಾತು ವಿರೋಧ ಪಕ್ಷದ ಮಾತು ಯಾರು ಕೇಳ್ತಾ ಇಲ್ಲ ಬಟ್ ಒಂದು ಇನ್ನೊಂದು ಆಪ್ಷನ್ ಇದೆ ಅಂತಂದ್ರೆ ಈ ಆರೋಪಿಗಳಿಗೆ ಯಾರ ಮೇಲೆ ಗುಮಾನಿ ಇದೆ ಅವರನ್ನ ಸೇಫ್ ಆಗಿ ಅವ್ರ ಆಸ್ತಿ ಅವ್ರ ದುಡ್ಡೆಲ್ಲ ಹಾಕಿ ಪ್ರೈವೇಟ್ ಜೆಟ್ ಅಲ್ಲಿ ಅಥವಾ ಪ್ರೈವೇಟ್ ಏರ್ಪ್ಲೈನ್ ಅಲ್ಲಿ ದೇಶ ಬಿಟ್ಟು ಕಲಿಸುವಂತ ಆಪ್ಷನ್ ಇದ್ದೇ ಇದೆ ಇದನ್ನ ಅವ್ರು ಮಾಡೇ ಮಾಡ್ತಾರೆ ಖಂಡಿತವಾಗಿ ಏನಾದ್ರೂ ಎಸ್ ಐ ಟಿ ಇವತ್ತಿನ ನಿಯತ್ತನ್ನ ಇನ್ನ ಮುಂದೆವರೆಗೂ ಮೈಂಟೈನ್ ಮಾಡಿದ್ರೆ ಮುಂದೆವರೆಗೂ ಮೈಂಟೈನ್ ಮಾಡಿ ಎಕ್ಸಿಮಿಷನ್ ಮಾಡಿ ಜೊತೆ ತದ್ನಂತರ ದೇ ಆರ್ ಟು ಸ್ಟಾರ್ಟ್ ಮ್ಯಾಚಿಂಗ್ ಅವನ ಎವಿಡೆನ್ಸ್ ರೆಕಾರ್ಡ್ ಮಾಡ್ಬೇಕಾಗತ್ತೆ ಒಂದ್ಸಜನ್ ಅವನ ಎವಿಡೆನ್ಸ್ ರೆಕಾರ್ಡ್ ಮಾಡ್ಬೇಕಾಗತ್ತೆ ಯಾವಾಗ ಯಾವಾಗ ಎಂದೇನು ಅಂದಾಜು ಸಮಯದಿಲ್ಲ ಅದೆಲ್ಲ ಮಜರ್ ಮಾಡಬೇಕಾಗತ್ತೆ ಡಿ ಎನ್ ಎ ಮತ್ತೆ ಫಾರೆನ್ಸಿಕ್ ಎಲ್ಲ ಮಾಡಬೇಕಾಗತ್ತೆ ತಂದಂತ್ರ ಖಂಡಿತವಾಗಿ ಆರೋಪಿಗಳಿಗೆ ಬೇಡಿ ಹಾಕುವಂಥ ಸಮಯ ತುಂಬಾ ಹತ್ತಿರದಲ್ಲಿದೆ ಇದೇ ನಿಯತ್ತಲ್ಲಿ ಎಸ್ ಐ ಟಿ ಕರ್ ಕೆಲಸ ಮಾಡಿದ್ರೆ ಪರವಾಗಿಲ್ಲ ವಿರೋಧ ಪಕ್ಷದವ್ರು ಏನು ಬೇಕಾದ್ರೆ ಮಾತಾಡಲಿ ನಾವುಗಳು ಪ್ರೇ ಮಾಡೋಣ ಆತ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ನಮ್ಮ ನಿಮ್ಮ ಪ್ರಯತ್ನ ತುಂಬಾ ದುಡ್ಡದಿದೆ ಎಸ್ ಐ ಟಿ ಮಾಡಲಿಕ್ಕೆ ಅಶೋಕ್ನೂ ಬರಲಿಲ್ಲ ಜೆಡಿಎಸ್ ನಿಖಿಲ್ ಕುಮಾರಸ್ವಾಮಿ ಅವರ ಅಪ್ಪನೂ ಬರಲಿಲ್ಲ ಏನಕ್ಕೆ ನೋಡ್ರಿ ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪನ್ ಸಿಎಂ ಆಗಬೇಕು ಅಂತ ಅವ್ರ ಅಪ್ಪನ ಮಾತಾಡಲಿಲ್ಲ ಅವನು ಮಾತಾಡಲಿಲ್ಲ ವಿರೋಧ ಪಕ್ಷದವ್ರು ಎಸ್ ಐ ಟಿ ಮಾಡಕ್ಕೆ ಏನು ಪ್ರೆಷರ್ ಹಾಕಿಲ್ಲ ಈಗ ಮುಚ್ಚಾಕೋಕ್ಕೆ ಮೋಸ್ಟ್ ಪಾಬಲಿ ಅಲ್ಲಿರೋ ಎಸ್ ಐ ಟಿ ಅವ್ರಿಗೂ ಕೂಡ ನನಗಿರೋ ಮಾಹಿತಿ ಪ್ರಕಾರ ವಿರೋಧ ಪಕ್ಷವರು ಇನ್ಫ್ಲೂಯೆನ್ಸ್ ಮಾಡಿದರೆ ಅಲ್ಲಿ ತನಿಖೆ ಮಾಡಬೇಡಿ ಸುಮ್ಮನೆ ಎಸ್ ಐ ಟಿನಲ್ಲಿ ಆರಾಮಾಗಿರಿ ಅಂತ ಆ ಎಸ್ ಐ ಟಿ ಅವರು ಆ ಪ್ರೆಷರ್ ಗೆ ಬಗ್ಲಿಲ್ಲ ಅದೇ ಕಾರಣಕ್ಕೇನೆ ಇವತ್ತು ಏನೋ ಎಸ್ ಐ ಟಿಗೆ ಪ್ರೆಷರ್ ಬಂದಿದೆ ಮಾಡಿಬಿಡಿ ಕೆಲಸ ಅಂತ ವಿರೋಧ ಪಕ್ಷದವರು ಮಾಡಿದ್ದಾರೆ ಬಟ್ ಥ್ಯಾಂಕ್ ಗಾಡ್ ಇವತ್ತು ಎಸ್ ಐ ಟಿ ಅವರು ತಮ್ಮ ಕಾರ್ಯವನ್ನು ಶುರು ಮಾಡಿದ್ದಾರೆ ಖಂಡಿತವಾಗಿ ಇದೇ ಸ್ಪೀಡಲ್ಲಿ ಹೋಯ್ತು ಅಂದರೆ ಇದೇ ನಿಯತಲ್ಲಿ ಹೋಯ್ತು ಅಂತಂದ್ರೆ ಹದಿನೈದು ದಿವಸದಲ್ಲಿ ಆರೋಪಿಗಳಿಗೆ ಹ್ಯಾಂಡ್ ಕಫ್ ಹಾಕಿ ಜೈಲ್ ಕಳಿಸೋದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಹೇಳುತ್ತಾ ಇಶ್ವತ್ತಲ್ಲಿ ನಾವೇ ಕತ್ತಲಲ್ಲಿ ಮಾಡಿದೆ ಅಶೋಕ ಮುಚ್ಕೊಂಡಿರೋ ಅಶೋಕ ಮುಚ್ಕೊಂಡಿರೋ ಬಾಯ್ನಾ ಇನ್ ನಿನ್ ನಿನ್ನಿಂದ ಏನು ಎಸ್ ಐ ಟಿ ಆಗಿಲ್ಲ ನಿನ್ನಿಂದ ಎಸ್ ಐ ಟಿ ಕೆಲಸನೂ ಮಾಡ್ತಾ ಇಲ್ಲ ಸೆಂಟ್ರಲ್ಲಿ ಕುಡಿಯ ನೀರಲ್ಲಿ ಏನೋ ಏನೋ ಯಾಕೋ ಹಂಗೇ ಲೇ ಅಶೋಕ ಯಾಕೋ ಬತ್ತಿಯ ಧನ್ಯವಾದಗಳು ಗುಡ್ ನೈಟ್ ನಮ್ಮ ಎಫರ್ಟ್ಸ್ ನಿಮ್ಮ ಎಫರ್ಟ್ಸ್ ನಿಮ್ಮ ಮಾತು ನಿಮ್ಮ ಇಷ್ಟ ಎಲ್ಲ ವರ್ಕೌಟ್ ಆಗಿದೆ ಆ ಆತ್ಮಗಳಿಗೆ ಶಾಂತಿ ಸಿಗಲಿದೆ ಯಾಕಂದ್ರೆ ಎಸ್ ಐ ಟಿ ಕೆಲಸ ಮಾಡ್ತಾ ಇದೆ ಇವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಇನ್ನು ಸಾಕಷ್ಟು ಕೆಲಸ ಬಾಕಿ ಇದೆ ನಾವೆಲ್ಲ ನಂಬಿ ಬದುಕೋಣ ಎಸ್ ಐ ಟಿ ಅನ್ನ ಈ ಅಶೋಕ್ ಅಂತವ್ರನ್ನ ತಲೆ ಕೆಟ್ಸ್ಕೊಳಕ್ ಹೋಗ್ಬಿಡಿ ಧನ್ಯವಾದಗಳು ಬಟ್ ಒಂದೊಂದು ನಿಜ ಇವ್ರ ಹ್ಯಾಂಡ್ ಕಫ್ ಹಾಕಕ್ಕೆ ಮುಂಚೆ ದೇಶ ಬಿಟ್ಟು ಓಡೋಗಂತ ಚಾನ್ಸಸ್ ತುಂಬಾ ಇದೆ ತುಂಬಾ ಇದೆ ನೋಡೋಣ ಕಾದ್ ನೋಡೋಣ ಏನಾಗುತ್ತೆ ಅಂತ ಥ್ಯಾಂಕ್ ಯು